ಹೆಣ್ಣು ಹೆಚ್ಚ ಮಾಡೈತಿ. ಶಲ್ಲಿ ಕೆರೆ ಹುಡುಗಿ ಹಾಡಕ್ಕ ಬಂದೈತಿ, ಸಬದಾಗ ಹೆಣ್ಣು ಹೆಚ್ಚ ಮಾಡೈತಿ. ಬಲ್ಲಂಗ ಹಾಡಿ ಬಡಿವಾರ ಮಾಡೈತಿ, ಬಲ್ಲಂಗ ಹಾಡಿ ಬಡಿವಾರ ಮಾಡೈತಿ.
ಶಲ್ಲಿ ಕೆರಡಿ ಹಾಡಕ ಬಂದೈತಿ, ಅದಾಗ ಹೆಣ್ಣು ಹೆಚ್ಚ ಮಾಡೈತಿ, ಬಲ್ಲಗಾಡಿ ಬಡಿವಾರ ಮಾಡೈತಿ, ಬಲ್ಲಗಾಡಿ ಬಡಿವಾರ ಮಾಡೈತಿ.
ಏ ಗಂಡಿನ ಸುದ್ದಿ ಕೇಳ ಹೇಳ್ಬೇಕ ಎತ್ತಿ, ನಮ್ಮಪ್ಪ ಮಾಡಿದ ಮಹಿಮಾ ನಿನಗೇನ ತಿಳಿದೈತಿ.
ಏ ಕಂಡಿನ ಸುದ್ದಿ ಕೇಳ ಹೇಳಿ ಕೈ ಎತ್ತಿ, ನಮ್ಮ ಅಪ್ಪ ಮಾಡಲಿಲ್ಲ ನಿನಗೇನ ತಿಳಿದೈತಿ.
ಏ ಹೆಚ್ಚಿನ ಗಂಡಿಗೆ ಕಡಿಮೆ ಅನ್ನತಿ,
ಹೆಚ್ಚಿನ ಗಂಡಿಗೆ ಕಡಿಮೆ ಅನ್ನತಿ,
ಏ ಹೆಚ್ಚಿನ ಗಂಡಿಗೆ ಕಡಿಮೆ ಅನ್ನತಿ.
ಏ ಹೆಚ್ಚಿನ ಗಂಡಿಗೆ ಕಡಿಮೆ ಅನ್ನತಿ.
ಏ ಅಲ್ಲ ಹೋಗ ಹುಡುಗಿ ನಿನ್ನ ಹಾಡು ಪದ್ಧತಿ. ಅರೆ ಹುಡುಗಿ ಹಾಡಕ್ಕ ಬಂದೈತಿ, ಸಬದಾಗ ಹೆಣ್ಣು ಹೆಚ್ಚ ಮಾಡೈತಿ. ಬಲಂಗ ಹಾಡಿ ಬಡಿವಾರ ಮಾಡೈತಿ, ಬಲಂಗ ಹಾಡಿ ಬಡಿವಾರ ಮಾಡೈತಿ.
ಅದು ಹುಡುಗಿ ಹಾಡಾಕ ಬಂದೈತಿ, ಆಗ ಹೆಚ್ಚ ಮಾಡೈತಿ, ಬಲ್ಲಂಗಾಡಿ ಬಡಿವಾರ ಮಾಡೈತಿ, ಬಲ್ಲಂಗಾಡಿ ಬಡಿವಾರ ಮಾಡೈತಿ.
ಏ ಬ್ರಹ್ಮಾಂಡ ಸುದ್ದಿ ಕೇಳ ಹೆಂಗ ಹುಟ್ಟೈತಿ, ಹಾಡಿ ಹಾಡಿ ಹೇಳತನಾದಂತ ಕತಿ.
ಏ ಬ್ರಹ್ಮಾಂಡ ಸುದ್ದಿ ಕೇಳ ಹೆಂಗ ಹುಟ್ಟೈತಿ, ಆಡಿ ಆಡಿ ಹೇಳತನ ಆದಂತ ಕತಿ.
ಏ ಬ್ರಹ್ಮನಿಂದ ಕೇಳ ಮೊದಲ ನೀರ ಹುಟ್ಟೈತಿ,
ಬ್ರಹ್ಮನಿಂದ ಕೇಳ ಮೊದಲ ನೀರ ಹುಟ್ಟೈತಿ,
ಏ ಬ್ರಹ್ಮನಿಂದ ಕೇಳ ಮೊದಲ ನೀರ ಹುಟ್ಟೈತಿ.
ಬ್ರಹ್ಮನಿಂದ ಕೇಳ ಮೊದಲ ನೀರ ಹುಟ್ಟೈತಿ.
ಏ ನೀರಿನಲ್ಲಿ ವೀರ ಬಿಟ್ಟ ಹಾಗೆ ತತಿ. ಅರೆ ಹುಡುಗಿ ಹಾಡಕ್ಕ ಬಂದೈತಿ, ಸಬದಾಗ ಹೆಚ್ಚ ಮಾಡೈತಿ. ಬಲ್ಲಂಗ ಹಾಡಿ ಬಡಿವಾರ ಮಾಡೈತಿ, ಬಲ್ಲಂಗ ಹಾಡಿ ಬಡಿವಾರ ಮಾಡೈತಿ.
ಬಾಜು ಹುಡುಗಿ ಹಾಡಾಕ ಬಂದೈತಿ, ಆಗ ಹೆಚ್ಚ ಮಾಡೈತಿ, ಬಲಗಾಡಿ ಬಡಿವಾರ ಮಾಡೈತಿ, ಬಲಗಾಡಿ ಬಡಿವಾರ ಮಾಡೈತಿ.
ಏ ಕತ್ತಿ ಒಳಗ ಕೇಳ ಮೂರು ಭಾಗ್ಯ ಆಗೇತಿ, ಯಾವ ಯಾವ ಭಾಗ ಕೇಳ ಹೇಳ್ಬೇಕ ಎತ್ತಿ.
ಏ ತತ್ತಿಯೊಳಗ ಮೂರ ಭಾಗ ಆಗೈತಿ, ಯಾವ ಯಾವ ಭಾಗಕ್ಕೆ ಹೇಳ ಕೈ ಎತ್ತಿ.
ಏ ಮ್ಯಾಲಿನ ಭಾಗ ಕೇಳ ಸ್ವರ್ಗ ಆಗೇತಿ,
ಮೇಯಿನ ಭಾಗಕ್ಕೆ ಸ್ವರ್ಗ ಆಗೈತಿ,
ಏ ಮ್ಯಾಲಿನ ಭಾಗ ಕೇಳ ಸ್ವರ್ಗ ಆಗೇತಿ.
ಮ್ಯಾಗಿನ ಮಗ ಸ್ವರ್ಗ ಆಗೈತಿ.
ಏ ದೊಡ್ಡ ಅಲ್ಲ ನೀನು ಕುಂತ ಕೇಳತಿ. ಅರರೆ ಹುಡುಗಿ ಹಾಡಕ ಬಂದೈತಿ, ಸಬದಾಗ ಹೆಚ್ಚ ಮಾಡೈತಿ, ಬಲ್ಲಂಗ ಹಾಡಿ ಬಡಿವಾರ ಮಾಡೈತಿ, ಬಲ್ಲಂಗ ಹಾಡಿ ಬಡಿವಾರ ಮಾಡೈತಿ.
ಒಳ್ಳೆ ಹುಡುಗಿ ಹಾಡಾಕ ಬಂದೈತಿ, ಅದಾಗ ಹೆಚ್ಚ ಮಾಡೈತಿ, ಹೊಲಗಾಡಿ ಬಡಿವಾರ ಮಾಡೈತಿ, ಹೊಲಗಾಡಿ ಬಡಿವಾರ ಮಾಡೈತಿ.
ಏ ನಡುವೇನ ಭಾಗ ಕೇಳ ಆಕಾಶ ಆಗೈತಿ, ಕೆಳಗೇನ ಭಾಗದಾಗ ಭೂಮಿ ಹುಟ್ಟೈತಿ.
ಏ ನಡುವಿನ ಬಗದಾಗ ಆಕಾಶ ಐತಿ, ಕೆಳಗಿನ ಬಗದಾಗ ಭೂಮಿ ಹುಟ್ಟೈತಿ.
ಏ ಬ್ರಹ್ಮನಿಂದ ಹುಟ್ಟಿ ಬಂದ ಬ್ರಹ್ಮಾಂಡ ಐತಿ.
ಬ್ರಹ್ಮನಿಂದ ಹುಟ್ಟಿ ಬಂದ ಬ್ರಹ್ಮಾಂಡ ಐತಿ,
ಏ ಬ್ರಹ್ಮನಿಂದ ಹುಟ್ಟಿ ಬಂದ ಬ್ರಹ್ಮಾಂಡ ಐತಿ.
ಬ್ರಹ್ಮನಿಂದ ಹುಟ್ಟಿ ಬಂದ ಬ್ರಹ್ಮಾಂಡ ಐತಿ.
ಏ ಕೇಳತನ ಹುಡುಗಿ ನಿಂದೇನ ಐತಿ. ಅರೆರೆ ಹುಡುಗಿ ಹಾಡಕ ಬಂದೈತಿ, ಸಬದಾಗ ಏನು ಹೆಚ್ಚ ಮಾಡೈತಿ, ಬಲ್ಲಂಗ ಹಾಡಿ ಬಡಿವಾರ ಮಾಡೈತಿ, ಬಲ್ಲಂಗ ಹಾಡಿ ಬಡಿವಾರ ಮಾಡೈತಿ.
ಅದು ಹುಡುಗಿ ಹಾಡಾಕ ಬಂದೈತಿ, ಅದಾಗ ಹೆಚ್ಚ ಮಾಡೈತಿ, ಒಳಗಾಡಿ ಬಡಿವಾರ ಮಾಡೈತಿ, ಒಳಗಾಡಿ ಬಡಿವಾರ ಮಾಡೈತಿ.
ಏ ನಿನ್ನಿಂದ ಹುಟ್ಟಿದ ಬ್ರಹ್ಮಾಂಡಲೆತಿ, ನೋಡಾಕವಾದರ ಎಲ್ಲಿ ಸಿಗ್ತೈತಿ?
ಏ ನಿನ್ನೆಯಿಂದ ಹುಟ್ಟಿದ ಬ್ರಹ್ಮಾಂಡಲತಿ ನೋಡಾಕವಾದ ಎಲ್ಲಿ ಸಿಗತೈತಿ?
ಏ ಯಾರ ಅಂಡದಿಂದ ಅದು ಹುಟ್ಟಿ ಬಂದೈತಿ.
ಏ ಯಾರ ಅಂಡದಿಂದ ಅದು ಹುಟ್ಟಿ ಬಂದೈತಿ,
ಏ ಯಾರ ಅಂಡದಿಂದ ಅದು ಹುಟ್ಟಿ ಬಂದೈತಿ.
ಏ ಯಾರ ಅಂಡದಿಂದ ಅದು ಹುಟ್ಟಿ ಬಂದೈತಿ.
ಏ ಗೋಳಪದ ಹಾಡಿ ಮಂದಿನ ಮಳ ಮಾಡತಿ. ಅರರೆ ಹುಡುಗಿ ಹಾಡಕ ಬಂದೈತಿ, ಸಬದಾಗ ಎಣ್ಣೆ ಹೆಚ್ಚ ಮಾಡೈತಿ, ಬಲ್ಲಂಗ. ಅದಕ್ಕ ಯಾಕಪ್ಪ ಅಂತಂದ್ರ ಇನ್ನೊಂದು ನನಗ ಚಾಲಿ ನೆನಪಿ ಬರ್ತೈತಿ.
ಯಾಕ್ರಿಪ್ಪ? ಆಹಾ, ಹೆಂಗ?
ಹೆಂಗಪ್ಪ ಅಂತಂದ್ರ ಹಿಡ್ಕೋತಾಳೆ.
ಹ.
ಬಾರ ನನ್ನ ಬಂಗಾರಿ, ಹೋಗಬ್ಯಾಡ ಸಿಂಗಾರಿ, ನಾನೇನು ಬ್ರಹ್ಮ ಪೂಜಾರಿ, ಏ ಬಂಗಾರಿ ನಾನೇನು
ನಾನೇನ ಬ್ರಹ್ಮ ಪೂಜಾರಿ
ಏ ಸಾಲ ರೈತರ ಮಸ್ತರ, ನಿನ್ನ ಓದಿ ಸಳಿರ ಎಡಸಿಲ್ಲ ನಿನ್ನ ಹತ್ತಿರ, ಲೇ ಮಗನ ಎಡಸಿಲ್ಲ ನಿನ್ನ ಹತ್ತಿರ.
ಹತ್ತಿರ.
ಏ ನಾಡೈವರ ನೀ ನನ್ನ ಲವ್ವರ, ಏ ನಾಡೈವರ ನೀ ನನ್ನ ಲವ್ವರ.
ಹಾಗೆಳ ದೂರ ಹಾಗೆಳ ದೂರ. ಅದಕ್ಕೆ ಇರ್ಲಿ. ಯಾಕಪ್ಪ ಅಂತಂದ್ರ ಹುಡುಗಿ ಮೇಲೆ ಒಂದು ಚಾಲಿ ಬಿಟ್ಟು
ಯಾಕ್ರೀಪ? ಆಹಾ, ಮೂಗು ಮರಿಬೇಡ ನನ್ನ ರಾಣಿ ಅಂತ.
ಯಾಕ ನೀನ್ ನೋಡಿ ಮೂಗ್ ಬರತ್ತಾಳ.
ಹಾ, ಮೂಗು ಮರಿ ಆತ ನನ್ನ ರಾಣಿ.
ನಿಮ್ಮ ಏನಾರ ಹೇಳ.
ಏನ್ ಹೇಳುದು ಬಿಡಪ್ಪ.
ಯಾಕ?
ಹಾ ನೋಡ, ಅಯ್ಯ ನಾಚ್ತಾಳೆ ಹೆಂಗ ಬಟ್ ಕಟ್ಕೋತಾಳ ನೋಡ.
ಅರೆ ಹುಡುಗಿ ಹಾಡಕ್ಕ ಬಂದೈತಿ, ಸಬದಾಗ ಹೆಣ ಹೆಚ್ಚ ಮಾಡೈತಿ, ಬಲ್ಲಂಗ ಹಾಡಿ ಬಡಿವಾರ ಮಾಡೈತಿ, ಬಲ್ಲಂಗ ಹಾಡಿ ಬಡಿವಾರ ಮಾಡೈತಿ.
ಬದು ಹುಡುಗಿ ಹಾಡಕ ಬಂದೈತಿ, ಉದಾಗ ಹೆಚ್ಚ ಮಾಡೈತಿ. ಬದು ಹುಡುಗಿ ಹಾಡಕ ಬಂದೈತಿ, ಆಗ ಹೆಣ ಹೆಚ್ಚ ಮಾಡೈತಿ. ಬಲಗಾಡಿ ಬಡಿವಾರ ಮಾಡೈತಿ, ಬಲಗಾಡಿ ಬಡಿವಾರ ಮಾಡೈತಿ.
ಏ ಜಗನೂರ ಊರ ನಂದು ಜಾಹೀರಾಗೈತಿ, ಬೀರಲಿಂಗ ಬಂದು ಅಲ್ಲಿ ಮಾಡ್ಯಾನ ವಸ್ತಿ.
ಏ ನೂರ ನಂದು ಜಾಹೀರಾಯತಿ, ವೀರಲಿಂಗ ಬಂದು ಅಲ್ಲಿ ಮಾಡನ ವಸಿ.
ಏ ಜಗನೂರ ಊರ ನಂದು ಜಾಹೀರಾಗೈತಿ, ಬೀರಲಿಂಗ ಬಂದು ಅಲ್ಲಿ ಮಾಡ್ಯಾನ ವಸ್ತಿ.
ಏ ಜಾಗನೂರ ಊರ ನಂದು ಜಾಹೀರಾಯತಿ, ವೀರಲಿಂಗ ಬಂದು ಅಲ್ಲಿ ಮಾಡ್ಯಾನ ವಸಿ.
ಏ ಹತ್ತು ಮಂದಿ ಹಾಡತೀವ ಎಲ್ಲಾರು ದೋಸ್ತಿ,
ಏ ಹತ್ತು ಮಂದಿ ಹಾಡತೀವ ಎಲ್ಲಾರು ದೋಸಿ.
ಏ ಹತ್ತು ಮಂದಿ ಮಾಡ್ತೀವ ಎಲ್ಲಾರು ದೋಸ್ತಿ.
ಏ ಹತ್ತು ಮಂದಿ ಹಾಡತೀವ ಎಲ್ಲಾರು ದೋಸ್ತಿ.
ರಾಮಚಂದ್ರ ಬರ್ದ ಗೌನ ಹಿಡ್ದಂಗ ಕತಿ. ಅರೆ ಹುಡುಗಿ ಹಾಡಕ್ಕ ಬಂದೈತಿ, ಸಬದಾಗ ಎಣ ಹೆಚ್ಚ ಮಾಡೈತಿ, ಬಲ್ಲಂಗ ಹಾಡಿ ಬಡಿವಾರ ಮಾಡೈತಿ, ಬಲ್ಲಂಗ ಹಾಡಿ ಬಡಿವಾರ ಮಾಡೈತಿ.
ಹುಡುಗಿ ಹಾಡಾಕ ಬಂದೈತಿ, ರಾಗ ಎತ್ತ ಮಾಡೈತಿ. ಹೊಲಗಾಡಿ ಬಡಿವಾರ ಮಾಡೈತಿ, ಹೊಲಗಾಡಿ ಬಡಿವಾರ ಮಾಡೈತಿ.